ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಲ್ಲಿ ನರಹಂತಕ ಕಾಡಾನೆ ಎಂಟ್ರಿ ಕೊಟ್ಟಿದ್ದು, ರಸ್ತೆಯಲ್ಲೆಲ್ಲ ಓಡಾಡಿ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ. ಕಾಡಿನಿಂದ ನಾಡಿಗೆ ಬಂದು ಲೈಟ್ ಹಾಕಿದ್ದ ಮನೆಯ ಸಮೀಪ ಕೆಲಕಾಲ ನಿಂತ ಕಾಡಾನೆ ನಂತರ ವಾಹನಗಳ ಬೆಳಕು ಬೀಳುತ್ತಿದ್ದಂತೆ ರಸ್ತೆ ದಾಟಿದೆ. ಕತ್ತಲೆ ಇದ್ದಿದ್ದರಿಂದ ಕಾಡಿನೊಳಗೆ ಹೋಗಲು ಪರದಾಡಿದೆ. ಕಾಡಾನೆ ಕಂಡು ಭಯಭೀತರಾದ ಸಾರ್ವಜನಿಕರು ಕಿರುಚಾಡಿದ್ದಾರೆ. ಜೊತೆಗೆ ವಾಹನ ಸವಾರರು ಕೂಡ ಕಾಡಾನೆ ಕಂಡು ಕಕ್ಕಾಬಿಕ್ಕಿಯಾಗಿದ್ದು, ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ದೌಡಾಯಿಸಿದ್ದಾರೆ.